Polali Santhu vlogs YouTube ವೀಕ್ಷಣೆ ಮಾಡುವ ನಮ್ಮೆಲ್ಲ ಆತ್ಮೀಯ ಮಿತ್ರರಿಗೆ ತುಂಬ ಹೃದಯದ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಕರ್ನಾಟಕ ಸಂಘ ದುಬೈ ಪ್ರಸ್ತುತಪಡಿಸಿದ ದುಬೈ ಡ್ಯಾನ್ಸ್ ಕಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಶೇಷ ಕಾರ್ಯಕ್ರಮದಲ್ಲಿದ್ದೇನೆ. ಧನ್ಯವಾದ. Subscribe, like, share.
दीपज्योतिः परब्रह्म दीपज्योतिर्जनार्दनः, दीपज्योतिः परब्रह्म दीपज्योतिर्जनार्दनः, दीपो हरतु मे पापं सन्ध्यादीप नमोऽस्तु ते। ओ दीप ब्रह्मरूपस्त्वं ज्योतिषां प्रभुरव्ययः। ओ दीप ब्रह्मरूप गच्छामि मे सदा। रवेरस्तं समारभ्य यावत् सूर्योदयो भवेत्। रवेरस्तं समारभ्य यावत् सूर्योदयो भवेत्। यस्य तिष्ठे गृहे दीपं तस्य नास्ति दरिद्रता। शुभं आरोग्यं धनसम्पदः शत्रुबुद्धिविना।
ಸಭಿಕರು, ಪೋಷಕರು ಅವ್ರನ್ನ ನೋಡಕ್ ಕಾಯ್ತಾ ಇದ್ದಾರೆ. ತೀರ್ಪು ಹಾಗೂ ಜಜ್ಮೆಂಟ್ ಅಂತ ಕೊಡೋಕೆ ನಾನು ಕಾಯ್ತಾ ಇದ್ದೀನಿ. ಬನ್ನಿ, ಬೇಗ ಶುರು ಮಾಡೋಣ ಕಾರ್ಯಕ್ರಮವನ್ನ. ಅದ್ಭುತವಾದಂತಹ ತೀರ್ಪುಗಾರರು ಇಲ್ಲಿದ್ದಾರೆ. Let's kick start the Dubai Dance Cup with a big round of applause for all the dancers. Come on. ಕಲಾವಿದರಿಗೆ ಚಪ್ಪಾಳೆ ಬೆನ್ನೆಲುಬು. ನಿಮ್ಮ ಚಪ್ಪಾಳೆ ಇದ್ರೇನೆ ಮಕ್ಕಳಿಗೆ ಇನ್ನಷ್ಟು ಉತ್ಸಾಹ ಬರುತ್ತೆ. Let us make this atmosphere more and more stronger and positive. Good luck to all the dancers. Thank you.
Thank you, thank you. ಧನ್ಯವಾದಗಳು ಸಂಜಯ್ ಶಾಂತಾರಾಮ್ ಅವರಿಗೆ. ಈಗ ನೀವೆಲ್ಲರೂ ಕಾಯ್ತಾ ಇರುವಂತ ಡಾನ್ಸ್ ಕಪ್ ಶುರುವಾಗೋ ಸಮಯ. ಹೆಚ್ಚು ಸಮಯ ತಗೊಳ್ಳದೆ ಇಲ್ಲಿರೋ ಬಂದಿರುವ ಎಲ್ಲ ಅತಿಥಿಗಳು ಮತ್ತು ತೀರ್ಪುಗಾರರಿಂದ ಆಲ್ the best ಹೇಳಿಸ್ತೇವೆ. One word from everybody. It will move from here, right from Kavya.
All the best.
All the best.
ಎಲ್ಲರಿಗೂ all the best. All the best. All the best. All the best.
All the best.
ತಾಯಿಯಾಗುವ ಭಾಗ್ಯ ತನಗಿಲ್ಲದಿದ್ದರೂ ಕರುಳ ಬಳ್ಳಿಯನ್ನು ಹಿಡಿದು ಹಿಸುಕಿದಂತಾಯಿತು ಆ ಧ್ವನಿಗೆ. ಹೋಗಿ ಎತ್ತಿಕೊಂಡವಳಾಕೆ ನೇರವಾಗಿ ಅನಾಥಾಶ್ರಮಕ್ಕೆ ಹೋದ್ಲು. ಆದ್ರೆ ಅಲ್ಲಾಗಿದ್ದು ಸಹಜ ಮಗುವಾಗಿದ್ರೆ ಮುದ್ದಾಡ್ತಿದ್ರೆ, ಆದ್ರೆ ಈ ಮಗುನ ತಂದಿದ್ದು ಒಬ್ಬ ಹಿಜಡ ಅಲ್ವಾ? ತಾನೇ ಸಾಕ್ತೀನಿ ಅನ್ನೋ ದೃಢ ನಿರ್ಧಾರ ಮಾಡಿ ಮಗುವನ್ನ ತಗೊಂಡ್ ಬಂದವಳಾಕೆ.
ಕೋಟಿ ಕನಸುಗಳ ಅರಮನೆಗೆ ಧೈರ್ಯ ನೀಡು ಕಾವಲು ನಾನಾಗುವೆನಮ್ಮ. ಭೂಮಿ ನೋಡಿ ನೇಗಿಲಿಗೆ ಬಲಗಿ ಹೆಗಲ ನೀಡಲು ನಾನಿಲ್ಲುವೆನಮ್ಮ. ಉರಿ ಜ್ವಾಲೆ ಹರಿದು ಸುಡುತ್ತಿರೆ ಜಗವನ್ನೇ ತಣಿಸುವ ಮಳೆಯಾಗುವೆ ಕೇಳಮ್ಮ.
ಸಾಕಮ್ಮ, ಸಾಕು. ಯಾರಿಗೋಸ್ಕರ? ನನ್ಗೋಸ್ಕರನಾ? ಬೇಡಮ್ಮ, ಬಿಟ್ಬಿಡು. ಇನ್ಮೇಲಿಂದ ನಾನ್ ಸಾಕ್ತೀನಮ್ಮ ನಿನ್ನ, ನಾನ್ ಸಾಕ್ತೀನಿ. ಈ ಸಮಾಜ ತಿರ್ಗ್ ನೋಡುವ ಹಾಗೆ ನಾನ್ ಮಾಡ್ತೀನಮ್ಮ. ಬಾ ಅಮ್ಮ, ಬಾ.
ಸಾವಿರ ಪಡೆಗಳು ಸಮರದ ಸಾರದೆ ಕ್ಷಣದಲ್ಲಿ ಒಬ್ಬನೇ ಸೈನಿಕ ನಿನಗೆ ಆಯುಧ ಜಗದಲ್ಲಿ.
ಪುಟ್ಟ ಬೆರಳುಗಳು ಬೇಡವೆಂದರೂ ಮುಟ್ಟಿ ಮುಟ್ಟಿ ಈರಿಗೆ ಮಣೆಯಲ್ಲಿ ಕತ್ತರಿಸಿದ ರಕ್ತ ಹರಿಯುತ್ತಿತ್ತು. ತನ್ನ ತಾಯಿಯ ಜನಾಂಗಕ್ಕೆ ತಾನೇನಾದರೂ ಕೊಡುಗೆ ನೀಡಬೇಕೆಂಬ ಹಂಬಲದಲ್ಲಿ ಇದ್ದ ಆ ಪುಟ್ಟ ಕಂದಮ್ಮ ನರಭಕ್ಷಕ ಕಾಮ ಪಿಶಾಚಿಗಳ ಬೆರಳಚ್ಚು ಈ ಪುಟ್ಟ ಕಂದಮ್ಮನ ಮೈಯಲ್ಲಿತ್ತು.
ಯಾಕ್ರು ಒಂದ್ ಹೆಣ್ಮಗಳು ಸಮಾಜದಲ್ಲಿ ತಲೆ ಎತ್ತಿ ನಿಲ್ಲೋಕಿಲ್ವಾ? ಒಂದ್ ಹೆಣ್ಮಗಳು ಸಮಾಜದಲ್ಲಿ ಏನು ಸಾಧಿಸೋಕಿಲ್ವಾ? ಅವಳು ಹೆಣ್ಮಗಳಂತೇಳಿ, ನಾನು ಮಗಳ ಮುಖ್ಯ ಅಂತೇಳಿ ಈ ಸಮಾಜದಲ್ಲಿ ಹುಟ್ಟಿರೋದೇ ತಪ್ಪಾ? ಅಂತ ತಪ್ಪು ನಾವೇನ್ ಮಾಡಿದ್ವಿ? ಚಕ್ಕ, ಹಿಜ್ರಾ, ಮಾಮ, ಸಿಕ್ಸರ್, ಹೆಣ್ಮಗಳು ಶಾಪ, ಮನೆ ಭಾರ, ಹೊರೆ, ಇದು ನಮ್ ಜೀವನ. ಸ್ವಾರ್ಥಕ್ಕೋಸ್ಕರ ಓಡ್ತಿರೋ ಪ್ರಪಂಚ ಯಾರಿಗೋಸ್ಕರ ನಿಲ್ಲಲ್ಲ, ನಾವೇ ತಗ್ ನಿಲ್ಲಿಸ್ಬೇಕು. ಅವ್ರು ಯಾರುಗಳಿಗೋಸ್ಕರ ತಲೆ ಕೆಡಿಸ್ಕೊಳ್ಬೇಡ, ಅವ್ರು ಯಾರು ನಿನ್ನಷ್ಟು ಬಲಶಾಲಿಗಳಲ್ಲ. ಪ್ರಪಂಚದಲ್ಲಿ ಹೆಣ್ಣಿಗಿಂತ ದೊಡ್ಡ ಯೋಧ ಯಾರು ಇಲ್ಲ. ಏಳೋ ಏಳೋ ಏಳೋ.
No words.
What a beautiful performance.
Judges.
ಸಿನಿಮಾನ ನೋಡಿರ್ತೀರಾ, ಸ್ಟೇಜ್ ಅಲ್ಲಿ ಮುಂದೆ ತಂದಿಟ್ಟಿದ್ದಾರೆ. ದಯವಿಟ್ಟು ಎಲ್ಲ ಮುಂದೆ ಬರಬೇಕು. Cinema team two.
Blessed day, blessed day, wonderful performance. Sanjay sir.
ಏನು ಹೇಳಲಿ, ಪದಗಳೇ ಬರ್ತಾ ಇಲ್ಲ. ಯಾಕಂದ್ರೆ ನಾನೊಬ್ಬ ನೃತ್ಯ ಕಲಾವಿದನಾಗಿ ನಿಮ್ಮ ಆ, ಇದ್ರ ಆಕ್ಟ್ ಬಗ್ಗೆ ಹೇಳಬೇಕಾ ಅಥವಾ ಒಬ್ಬ ಆಕ್ಟರ್ ಆಗಿ ನಿಮ್ಮ ಆಕ್ಟ್ ಬಗ್ಗೆ ಹೇಳಬೇಕಾ, ನನಗೆ ಗೊತ್ತಾಗ್ತಿಲ್ಲ. ಆ, ತಮ್ಮ ಹೆಸರು? ನಕ್ಷತ್ರ ಅವರೇ, ಏನ್ರಿ ನೀವು? ನೀವು ನೀವು ನಕ್ಷತ್ರ ಆಗ್ಬೇಕು, ನೀವು ಸ್ಟಾರ್ ಆಗ್ಬೇಕು.
Sir, thank you so much.
ನಿಜವಾಗ್ಲೂ ನೀವು ಎಲ್ಲೋ ಇರಬೇಕು ನೀವು. ಅಮೇಸಿಂಗ್ the concept. ಯಾಕಂದ್ರೆ ಜೆಂಡರ್ ಈಕ್ವಾಲಿಟಿ ಅನ್ನೋದು ಇವತ್ತು ಬಹಳ ಒಂದು sensitive and a very beautiful topic ಆಗಿದೆ. ಆ್ಯಂಡ್ ಎಲ್ಲರೂ ಒಂದೇ ಅನ್ನೋದು ಇವತ್ತು ಈ ಪ್ರಪಂಚನೇ ಒಪ್ಕೊಳ್ಳೋಕ್ಕೆ ಶುರು ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನೀವು ಮಾಡಿರೋ ಇವತ್ತಿನ ಈ ಆಕ್ಟ್ ಮಾತ್ರ ಎಲ್ಲರೂ ಎಷ್ಟು ಇನ್ವಾಲ್ವ್ ಆಗಿದ್ದೀರಾ, all of you, even the girls dressed in black, how you supported.
Hard worker actually.
ಏನ್ ಗೊತ್ತಾ, ಬ- ಬರೀ ಒಬ್ಬರು ಅಂತ ಅಲ್ಲ, ಎಲ್ರು ಎಲ್ರು ತಟ್ಟಿದ್ರೇನೆ ಚಪ್ಪಾಳೆ ಅದು. ಸೊ ಎಲ್ಲರೂ ಸೇರ್ಕೊಂಡ್ರಿ ಆಕ್ಟ್ ಅಲ್ಲಿ. I I am I am ಅದು ಚೇಂಜ್ ಓವರ್ ಬರುತ್ತೆ ನೋಡಿ, ನಿಮ್ಮ ಆ ಒಂದು ಶೇಡ್ಗೆ ಲಾಸ್ಟ್ ಶೇಡ್ಗೆ ಚೇಂಜ್ ಓವರ್ ಬರುತ್ತೆ ನೋಡಿ. ನನ್ನ ಕಲ್ ಕಲ್ಪನಾ ಸಿನಿಮಾ ಜ್ಞಾಪಕ ಬಂತು. <laughs> So fantastic, hats off, wonderful, wonderful.
I think nothing more has left to be said after sir had given an standing ovation. But excellent presentation, outstanding emotion, and what feel you guys took.
Thank you so much, ma'am.
Commendable, really commendable. Clap for yourselves. You really deserve that.
So much, ma'am.
Namaste.
Namaste, sir.
Uh, it's a very uh, sensitive topic, okay, but very well uh, conceptualized, okay. Execution. It was very clearly conveying to the audience. ನಿಮ್ಮ ಸ್ಟೋರಿ ಟೆಲ್ಲಿಂಗ್ ಇದೆಯಲ್ಲ, ಕ್ಲಿಯರ್ ಆಗಿ ಆಡಿಯನ್ಸ್ಗೆ ಕನ್ವೆ.